Hari Om. Purity clarity in yoga ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಪ್ರಾಣಾಯಾಮ ಬಗ್ಗೆ ಒಂದು ಕಿರು ಪರಿಚಯ. ಪ್ರಾಣ ಪ್ಲಸ್ ಆಯಾಮ. ಪ್ರಾಣ ಅಂದರೆ ಉಸಿರು, ಆಯಾಮ ಅಂದರೆ ನಿಯಂತ್ರಣ, ಕಂಟ್ರೋಲ್. ಇದು ನಿತ್ಯ ಸಂಜೀವಿನಿಯಂತೆ ಪ್ರತಿಯೊಬ್ಬರು ಪ್ರತಿದಿನ ಸಕಲ ರೋಗ ನಿವಾರಣೆಗಾಗಿ ಮಾಡುವಂತಹ ಸ್ವಯಂ ಸಾಧನೀಯವಾದ ವಿದ್ಯೆ ಈ ಪ್ರಾಣವಿದ್ಯೆ. ಇದು ಧನ್ವಂತರಿ ಆಯುರ್ವೇದದ ಮೂಲ ಪುರುಷನ ವರಪ್ರಸಾದದಿಂದ ಪತಂಜಲಿಯವರು ನಮಗೆ ನೀಡಿರುವಂತಹ ಮಹಾಪ್ರಸಾದವೇ ಈ ಪ್ರಾಣಾಯಾಮ. ಅಷ್ಟಾಂಗ ಯೋಗಗಳಲ್ಲಿ ಇದು ನಾಲ್ಕನೇ. ಸರಿ, ಈಗ ಮನುಷ್ಯನ ಉಸಿರಾಟ ಹದಿನೈದರಿಂದ ಇಪ್ಪತ್ತು ಬಾರಿ ಒಂದು ನಿಮಿಷಕ್ಕೆ, ಅಂದರೆ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರರಿಂದ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಬಾರಿ ನಮ್ಮ ಉಸಿರಾಟ. ನಮ್ಮ ಉಸಿರಾಟ ಲಯಬದ್ಧವಾದ ಉಸಿರಾಟದ ಮೇಲೆ ನಮ್ಮ ಆಯಸ್ಸು ಅವಲಂಬಿತ. ಅಂದರೆ ಲಯಬದ್ಧವಾದ ಉಸಿರಾಟ ಮತ್ತು ಕ್ರಮಬದ್ಧವಾದ ಉಸಿರಾಟ ಈ ಪ್ರಾಣಾಯಾಮ ಅಭ್ಯಾಸದಿಂದ ನಾವು ಮಾಡೋಣ. ಮುಂದಿನ ವಿಡಿಯೋಲಿ ನನ್ನ ಪ್ರಾಣಾಯಾಮ ಬಗ್ಗೆ ವೀಕ್ಷಿಸಿ ಅಭ್ಯಾಸ ಮಾಡಿ. ಹರಿ ಓಂ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.